ಆ genius mutta ಸಿನಿಮಾ ನೋಡಿದ್ವಿ. ಒಳ್ಳೆ ಎಂಟರ್ಪ್ರೈಸಸ್ ಸಿನಿಮಾ ಮಾಡಿದ್ದಾರೆ ನಿರ್ಮಾಪಕಿ ಲತಾ ಜಯಪ್ರಕಾಶ್ ಅವರು. ಭಾಳ ಒಳ್ಳೆಯ ಸಿನಿಮಾ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು ಲತಾ ಅವರು. ಅವರ ಮಗನ್ನ ಶ್ರೇಯಸ್ನ ಆ, ಚಿನ್ನಾರಿ ಮುತ್ತ ಸಿನಿಮಾ ನಮಗೆಲ್ಲ ನೆನಪಿದೆ. ಅದರ ಮುಂದುವರೆದ ಭಾಗದ ಥರ genius mutta ಸಿನಿಮಾ ತೆಗೆದಿದ್ದಾರೆ. ಒಳ್ಳೆ ವಿದ್ಯಾವಂತ ವಿದ್ಯಾರ್ಥಿಗಳು ಮುಂದೆ ಏನಾಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೆ ಪ್ರೋತ್ಸಾಹಕವಾಗಿ ಈ ಸಿನಿಮಾ ಅಂತೂ ಮೂಡಿಬಂದಿದೆ. ಜೀನಿಯಸ್ ಮುತ್ತನಾಗಿ ಮಾಸ್ಟರ್ ಜೆ ಎಸ್ಸು ಶ್ರೇಯಸ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ನಮ್ಮ ರಂಗಭೂಮಿಯ ಗೆಳೆಯರು, ನನಗಿಂತ ಹಿರಿಯರು ಆದಂಥ ನಾಗಾಭರಣ ಅವರ ಶ್ರೀಮತಿ, ನಮಗೆಲ್ಲ ರಂಗಭೂಮಿಯ ಒಡನಾಡಿ ಡಾಕ್ ನಾಗಿಣಿ ಭರಣ, ನಾವೆಲ್ಲ ರಾಣಿ ಅಂತ ಪ್ರೀತಿಯಿಂದ ಕರಿತೀವಿ. ಅವರು ಫಸ್ಟ್ ಟೈಮ್ ನಿರ್ದೇಶನ ಮಾಡಿದ್ದಾರೆ. ಅಫ್ಕೋರ್ಸ್ ನಾಗಾಭರಣ ಅವರು ಎಲ್ಲ ಸಿನಿಮಾಗಳಿಗೂ ಅವ್ರು ಕೆಲಸ ಮಾಡ್ತಾಯಿದ್ರು. ಕಾಸ್ಟ್ಯೂಮ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ರೀತಿಯಲ್ಲೂ ವರ್ಕ್ ಮಾಡ್ತಿದ್ರು. ಈ ಸಿನಿಮಾ ಪೂರ್ಣ ಪ್ರಮಾಣದಲ್ಲಿ ಅವರು ನಿರ್ದೇಶಕಿಯಾಗಿ ತೊಡಸ್ಕೊಂಡಿದ್ದಾರೆ. ಮೊದಲನೇ ಸಿನಿಮಾದಲ್ಲಿ ಗೆದ್ದಿದ್ದಾರೆ ಅಂತ ನನ್ನ ಭಾವನೆ. genius mutta ಕನ್ನಡದ ಪ್ರೇಕ್ಷಕರು, ಅಚ್ಚ ಕನ್ನಡ ಸಿನಿಮಾ, ಎಲ್ಲರೂ ಬಂದು ಒಮ್ಮೆ ನೋಡಬೇಕು. ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಇಲ್ಲಿ ಡಾಕ್ಟರ್ ಆದರ್ಶ ಆಗಿ, ಆದರ್ಶಗಳನ್ನು ಮೈಗೂಡಿಸಿದ ಒಬ್ಬ ಡಾಕ್ಟ್ರಾಗಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಅಂತೂ ನೋಡಿದ್ವಿ. ನಮಸ್ಕಾರ.
Thank you sir.
Movie ಎಲ್ಲ ತುಂಬ ಚೆನ್ನಾಗಿದೆ. ಶ್ರೇಯಸ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅಮ್ಮ ಮಗ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಎಲ್ಲ ಚೆನ್ನಾಗಿದೆ.
ವಿಜೇಂದ್ರ ಸರ್ ಆಕ್ಟಿಂಗ್ ಹೇಗಿದೆ?
ಅವರು ಸೂಪರ್ ಆ್ಯಕ್ಟಿಂಗ್ ಅವರು.
ಓಕೆ.
ಮೂವಿ ಓವರ್ ಆಲ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಸಿಮಿಲರ್, ಎಲ್ಲ ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ ಸರ್. ಈಗಿನ ಸ್ಟೂಡೆಂಟ್ಸ್ ಎಲ್ಲ ನೋಡ್ಬೋದು. ಎಲ್ಲದಕ್ಕೂ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು?
ಮೆಡಿಕಲ್ ಬಗ್ಗೆ ಹೇಳಿರೋದೆಲ್ಲ ತುಂಬಾ ಚೆನ್ನಾಗಿದೆ ಸರ್.
ನಿಮ್ಗೆ ಏನು ಇಷ್ಟ ಆಯ್ತು?
ಚೆನ್ನಾಗಿತ್ತು ತುಂಬಾ. ಚಿಕ್ಕ ಮಕ್ಕಳು
ಆ್ಯಕ್ಟಿಂಗ್ ಸೂಪರ್ ಆಗಿದೆ.
ಸಿನಿಮಾ ಮೇಡಮ್, ಹೇಗಿದೆ ಸಿನಿಮಾ? ಏನು ಇಷ್ಟ ಆಯಿತು? ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು?
ಆ್ಯಕ್ಟಿಂಗ್.
ಯಾರ ಆ್ಯಕ್ಟಿಂಗ್?
ಹೌದು, ಆ ಎಮೋಷ್ನಲ್ ಮೂಮೆಂಟ್ ಇದೆ ಅಲ್ವಾ, ಅದು ಇಷ್ಟ. Thank you.
Vijendra sir acting?
ಅದು ಸೂಪರ್.
ನಿಂಗೇನು ಅನ್ನಿಸ್ತಪ್ಪ? ಇಷ್ಟ ಆಯ್ತಾ ಅಮ್ಮ? ನಿಮ್ಗೇನು ಅನ್ನಿಸ್ತು?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ.
ಸಿನಿಮಾ ಡೈರೆಕ್ಟಿಂಗು ಚೆನ್ನಾಗಿತ್ತು, ಎಡಿಟಿಂಗು ಚೆನ್ನಾಗಿತ್ತು, ನಮ್ಮ ಫ್ರೆಂಡು ಆ್ಯಕ್ಟಿಂಗು ಚೆನ್ನಾಗಿತ್ತು. ಓವರಾಲ್ ಚೆನ್ನಾಗಿತ್ತು movie.
Vijendra sir acting, Vijaya Raghavendra sir?
ಅವರು ಚೆನ್ನಾಗಿತ್ತು.
ನಿಮ್ಮ ಒಂಥರ ಹ್ಯುಮ್ಯಾನಿಟಿ ಟಚ್ ಇದು. ನಿಮ್ಮ ಮನಸ್ಸಿಂದ ಮನಸ್ಸಿಗೆ ಹೋಗುತ್ತೆ ಅದು. ಮನಸ್ಸಿಂದ ಮನಸ್ಸಿಗೆ ಹೋಗುವಂಥ ಒಂದು ಕತೆ ಭಾಳ. ಅದು ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೂ ಹಾರ್ಟಿಗೆ ತುಂಬ ಟಚ್ ಆಗುತ್ತೆ ತುಂಬ. All the best, thank you.
ಮೂವಿನಲ್ಲೂ ಕೂಡ
ಒಂದು ಸಾಂಗ್ಸ್ ಇರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲಿ ಸಾಂಗ್ಸ್ ನೆಸೆಸಿಟಿನೂ ಇಲ್ದಲೇ ಇದ್ರೂ ಕೂಡ ಕುತ್ಕೊಂಡು ನೋಡ್ಕೊಂಡು ಫೈನಲ್ವರೆಗೂ ಒಂದು ಸಾಂಗ್ಸ್ ಇಲ್ದಲೇ ಇದ್ರೂ ಕೂಡ ನೋಡಿಕೊಂಡು ಅದನ್ನ ಎಂಜಾಯ್ ಮಾಡೋವಷ್ಟು ತುಂಬ ಚೆನ್ನಾಗಿದೆ. ಅವನು ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿರೋದು, acting fantastic. So it's a good movie to the children's spirit also. You can gain the spirits from childrens also. So nice movie. So you can see that family can see that movie.
ನೋಡಬೇಕಾಗಿರೋದು ಮಕ್ಳಿಗೆ ಏನಂದರೆ ಏನು ಕೆಲಸ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಡೆ ಕಲಿತೈತೆ ಅನ್ನೋದಕ್ಕೆ ತುಂಬ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ.
ಓದ್ತಾ ಇದ್ರೆ ಎಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅಲ್ಲ, ಅದೇ ಥರ ಇದು ಅದೇ ಥರ ಅನಿಸ್ತು ನಂಗೆ ಫೀಲಿಂಗು. ಫೋಟೋಗ್ರಫಿ ತುಂಬ ಚೆನ್ನಾಗಿದೆ, ನರೇಶನ್ನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡೋಂಥ ಫಿಲಮ್. Okay, thank you.
ಚೆನ್ನಾಗಿದೆ.
First time debut, women direction beautiful ಆಗಿ ಬಂದಿದೆ. ನೋಡಲಿಕ್ಕೆ I would definitely encourage people. Thank you.
Story line ಚೆನ್ನಾಗಿದೆ. ಸೊ ಮಕ್ಕಳಿಗೆ ಸೂಪರ್ ಆಗಿದೆ.
ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ನೇಚರ್ ಚೆನ್ನಾಗಿ ತೋರಿಸಿದ್ದಾರೆ. ಹಿಂಗೆ ಬಡವರಿಗೆ ಕಾಯಿಲೆ ಬಂದರೆ ಅವರಿಗೆ ಟ್ರೀಟ್ಮೆಂಟ್ ಅವೆಲ್ಲ ಸಿಗಲ್ಲ, ಅದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಮತ್ತು ಆಮೇಲೆ ಅದು ನೇಚರ್ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಪಿಕ್ಚರ್ ಇದೆ. ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ.
Thank you.
ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಮಕ್ಕಳ ಸಮೇತ ಕರ್ಕೊಂಬಂದು ತೋರಿಸಿ, ತುಂಬಾ ಚೆನ್ನಾಗಿದೆ ಮೂವಿ. ಮತ್ತೆ ನಾಗ ನಾಗಿಣಿ ಭರಣಮ್ಮ ಡೈರೆಕ್ಟ್ ಮಾಡಿರೋದು, ಶ್ರೇಯಸ್ ಅವರು ಆಕ್ಟಿಂಗು ತುಂಬಾ ಚೆನ್ನಾಗಿದೆ. All the best for the team.
Shreyas ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಿಗೆ ಇದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಎಲ್ಲರೂ ನೋಡಿ, ಚೆನ್ನಾಗಿದೆ ಮೂವಿ. Thank you.
ಎಲ್ರಿಗೂ ನಮಸ್ಕಾರ. genius mutta ಇದರಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಇದು ಸಣ್ಣ ಪಾತ್ರ ಆದರೂ ದೊಡ್ಡ ಆಪರ್ಚುನಿಟಿ ನನಗೆ. ಸಖತ್ತಾಗಿದೆ ಮೂವಿ. ನಾನೀಗ ನೋಡಿದಾಗ ಸಖತ್ ಖುಷಿ ಅನಿಸ್ತು. ಯಾಕೆ ಅಂದರೆ ನಮ್ಗೆ ಆಪರ್ಚುನಿಟಿ ಕೊಟ್ಟರಂಥ ನಾಗಿಣಿ ಮ್ಯಾಮ್ ಆಗಲಿ, ಲತಾ ಮ್ಯಾಮ್ಗಲ್ಲಿ ಫಸ್ಟು ನಾನು thanks ಹೇಳೋಕೆ ಇಷ್ಟಪಡ್ತೀನಿ. Because ಇಂಥ ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಾವು ಆ್ಯಕ್ಟ್ ಮಾಡಿದ್ದೀವಿ ಅಂದರೆ ತುಂಬ ಖುಷಿ ಇದೆ. ನಾನು ಒಂದು ಹೇಳೋದೇನೆಂದರೆ, ತುಂಬ ನಿಮಗೂ ಇಷ್ಟ ಆಗುತ್ತೆ ಮೂವಿ. ಮಕ್ಕಳು ನೋಡಬೇಕಾಗಿರುವಂಥ ಮೂವಿ ಇದು. ಮಕ್ಕಳು ಅಂತಲ್ಲ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಂಥ ಮೂವಿ ಇದು. ತುಂಬ ಸಸ್ಪೆನ್ಸ್ ಇದೆ ಮತ್ತು ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ನಾಗಿಣಿ ಮ್ಯಾಮ್ ಅಂತೂ ಸಖತ್ ಡೈರೆಕ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ನಾನು ಹೇಳೋದೇನೆಂದರೆ, ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿವ್ಯೂ ಏನು ಅಂತ. ಸೊ ಹಾಗಾಗಿ ಎಲ್ಲರನ್ನೂ ಬೆಳೆಸಿ. ಆ್ಯಕ್ಚುಲಿ ಈ ಶ್ರೇಯಸ್ ಅಂತ ಏನಿದಾರಲ್ಲ, ಮುತ್ತ ಕ್ಯಾರೆಕ್ಟರ್ ಮಾಡಿರೋದು, ಸಖತ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾನೆ ಅವನು ಕೂಡ. ಹಾಗಾಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ದಾರೆ ಈ ಮೂವಿ ಮಾಡೋದಕ್ಕೋಸ್ಕರ. So and it's not a commercial movie, it's it's one content movie ಇದೆ ಇದು. ಸೊ ಖಂಡಿತವಾಗ್ಲೂ ಎಲ್ಲರೂ ನೋಡ್ಬೋದಾದಂಥ ಮೂವಿ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. Thank you so much.
ಹನ್ನೆ ಹದಿನಾಲ್ಕು ವರ್ಷ ಆದಮೇಲೆ ಮತ್ತೆ ಮಾಡ್ತಾ ಇರೋದು. ಮುಂಚೆ ಭರಣ ಸರ್ ಜೊತೆ ಮಾಡಬೇಕಾಗಿತ್ತು, ಬಟ್ ಆದರೆ ಈಗ ಭರಣ ಸರ್ ಅವರ ಧರ್ಮಪತ್ನಿ ನಾಗಿಣಿ ಬರ್ಮಾ ಅವ್ರ ಜೊತೆ ಮಾಡ್ತಾ ಇರೋದು ನನ್ನ ಸೌಭಾಗ್ಯ. It is wonderful movie. ಇದರಲ್ಲಿ ಎರಡು ಮೆಸೇಜ್ ಬರ್ತಾ ಇದೆ. ಏನಂತಂದರೆ ಒಂದು ನೇಚರ್ ಬಗ್ಗೆ, ನೇಚರ್ ನಾವೆಲ್ಲ ಇವಾಗೆಲ್ಲ ಡಿಸಾಸ್ಟರ್ ಆಗ್ತಾ ಇರೋದು ನೋಡ್ತಾ ಇತ್ತಂದರೆ ನೇಚರ್ನ ಉಳಿಸ್ಕೋಬೇಕು ಅಂತ ಅನಿಸುತ್ತೆ. ಹಾಗೆಯೇ ಇದು ಡಾಕ್ಟರ್ನಲ್ಲಿ ಎಷ್ಟು ಒಂದು ಕೆಟ್ಟದ್ದು ನಡೀತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಮಕ್ಕಳ ಪಿಕ್ಚರ್, ಮಕ್ಕಳು ಹೇಗೆ ಮುಂದೆ ನಾನು ಒಬ್ಬ ಜವಾಬ್ದಾರಿಯುತ ಪ್ರಜೆ ಆಗಬೇಕು ಅನ್ನೋದನ್ನು ತೋರಿಸ್ತಾ ಇದೆ. ವಂಡರ್ಫುಲ್ ಮೂವಿ, ವಂಡರ್ಫುಲ್ ಸೀನರಿ, ತುಂಬ ಚೆನ್ನಾಗಿ ಅಮ್ಮ ತೆಗೆದಿದ್ದಾರೆ. ಅಮ್ಮಂದು ಫಸ್ಟ್ ಮೂವಿ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ. ನೀವೆಲ್ಲರೂ ಹೇಗೆ ಆಶೀರ್ವಾದ ಕೊಟ್ಟು ಚಿನ್ನಾರಿ ಮುತ್ತನ್ನು ಪ್ರೋತ್ಸಾಹಿಸಿದೋ ಹಾಗೆಯೇ ಈ ಜೀನಿಯಸ್ ಮುತ್ತನ್ನು ಕೂಡ ಜೀನಿಯಸ್ ಆಗಿ ಇರಬೇಕು ಅಂತ ಆಸೆ ಪಡ್ತೀನಿ. ಎಲ್ಲರೂ ನೋಡುವಂಥದ್ದು, ಒಂದು ಇಡೀ ಫ್ಯಾಮ್ಲಿ ನೋಡುವಂಥ ಫಿಲಿಮ್ ಇದು. ಎಲ್ಲರೂ ಬರಬೇಕು, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ನೋಡುವಂಥದ್ದು. ಯಾರ್ಯಾರಿಗೆ ಸೀನ್ರಿ ಇಷ್ಟ ಆಗುತ್ತೋ ಅವರು ಇದರಲ್ಲಿ ನೋಡ್ಬೋದು, ಡಾಕ್ಟ್ರುಗಳಿರೋರು ಕೂಡ ನೋಡ್ಬೋದು. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜ್ ಏನು ಅನ್ನೋದನ್ನು ನೀವು ಜೀನಿಯಸ್ ಮುತ್ತುಗೆ ಬಂದ್ರೇ ಗೊತ್ತಾಗುತ್ತೆ. ಎಲ್ಲರೂ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you.
ಮಕ್ಕಳಿಗೆ ಈ ಸಿನಿಮಾ ಮುಟ್ಟಬೇಕು. ಮಕ್ಕಳಿಗೆ ಬಹಳ ವಿಚಾರ, ಮಕ್ಕಳಿಗೆ ಬಹಳ ಏನೋ ನಾಲೆಡ್ಜನ್ನು ಗೇನ್ ಮಾಡುವಂಥ ಸಿನಿಮಾ. ಸಮಾಜಕ್ಕೆ ಒಂದೊಳ್ಳೆ ಮೆಸೇಜನ್ನು ಇಟ್ಕೊಂಡು ಮಾಡಿದ್ದೀವಿ. ಈ ಸನ್ ಈ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ. ನಾಗಿಣಿ ಅಮ್ಮ ಫಸ್ಟ್ ಟೈಮ್ ನಿರ್ದೇಶನ ಮಾಡಿದ್ದಾರೆ. ಅವರು ಬಹಳ ವರ್ಷಗಳಿಂದ ಚಿತ್ರರಂಗದಲ್ಲಿ ಅವರ ಇಡೀ ಕುಟುಂಬನೇ ಸೇವೆ ಮಾಡ್ಕೊಂಡು ಬಂದಿದೆ. ಅಮ್ಮ ಫಸ್ಟ್ ಟೈಮ್ ನಿರ್ದೇಶನ ಮಾಡುವಾಗ ಇಂಥ ಒಂದೊಳ್ಳೆ ಸ್ಟ್ರಾಂಗ್ ಕಂಟೆಂಟ್ನ ಇಟ್ಕೊಂಡು ಜನಗಳ ಮುಂದೆ ಪ್ರೆಸೆಂಟ್ ಮಾಡಿರೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಷಯ. ನಾನು ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೋಬೇಕು, ದಯವಿಟ್ಟು ಇಂಥ ಸಿನಿಮಾಗಳನ್ನ ಪ್ರತಿಯೊಂದು ಸರ್ಕಾರಿ ಶಾಲೆನಲ್ಲಾಗಲಿ ಅಥವಾ ಪ್ರೈವೇಟ್ ಸ್ಕೂಲ್ಗಳಲ್ಲಾಗಲಿ ಸ್ಕ್ರೀನ್ ಮಾಡಿಸಿ, ಒಂದು ಸಲ ಆದರೂ ಸ್ಕ್ರೀನ್ ಮಾಡಿಸಿ. ಮಕ್ಕಳಿಗೆ ಇಂಥ ಒಂದು ಅದ್ಭುತವಾದಂಥ ಕಂಟೆಂಟ್ ಏನಿದೆ ತಲುಪಲಿ, ಮಕ್ಳಿಗೂ ತಲುಪಲಿ, ಮತ್ತು ಈಗಿನ ಯುವ ಪೀಳಿಗೆ ಏನಿದ್ದಾರೆ ಅವರು ನೋಡಬೇಕು, ಮತ್ತು ತಂದೆ ತಾಯಿ ಪೋಷಕರು ಕೂಡ ಇದನ್ನು ನೋಡಬೇಕು, ವಿಚಾರನ ಅರ್ಥ ಮಾಡ್ಕೋಬೇಕು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಅವ್ರನ್ನ ಹೇಗೆ ಸಂಸ್ಕಾರದಿಂದ ಸಮಾಜದಲ್ಲಿ ನಡ್ಕೊಳ್ಳೋದನ್ನ ಕಲಿಸ್ಬೇಕು, ಅವ್ರಿಗೇನೇನು ಆಸಕ್ತಿ ಇರುತ್ತೆ, ಹೀಗೆ ಬಹಳ ವಿಚಾರಗಳು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ದೀವಿ. ದಯವಿಟ್ಟು ಬಂದು ನೋಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಮಾಧ್ಯಮದವರು ಇದನ್ನು ಜನಗಳಿಗೆ ತಲುಪಿಸೋಲ್ಲಿ ನಿಮ್ಮ ಸಹಕಾರ ತುಂಬ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ತಂಡದಲ್ಲಿ ಕೆಲಸ ಮಾಡಿದ್ದೀನಿ. ಈ ಸಿನಿಮಾ ವಿಶೇಷ ಏನಂದರೆ, ಒಂದು ಹೆಣ್ಣು ನಿರ್ದೇಶನ ಮಾಡಿರೋದು ಹಾಗೂ ಒಂದು ಹೆಣ್ಣು ನಿರ್ಮಾಣ ಮಾಡಿರೋದು. ಫಸ್ಟ್ ಆಫ್ ಆಲ್ ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ, ನಾನ್ ಕಮರ್ಷಿಯಲ್ ಆಗಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನಮಗೆ. ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಇದೆ ಹಾಗೂ ಒಳ್ಳೆ ಮೆಸೇಜ್ ಇದೆ ಸಿನಿಮಾಲಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ ಅಂತ. Thank you.
ಬೇಕಾದಂಥ ಮೂವಿ, ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲ ಪೇರೆಂಟ್ಸ್ ಕೇಳ್ಕೊಳ್ಳೋದಂದ್ರೆ, ದಯವಿಟ್ಟು ನಿಮ್ಮ ಮಕ್ಳನ್ನ ಥಿಯೇಟರ್ ಹತ್ರದಲ್ಲೇ ಇರೋ ಥಿಯೇಟರ್ನ ಕರ್ಕೊಂಬಂದು ತೋರಿಸಿ, ಅವ್ರಿಗೆ ಒಳ್ಳೆ ಮೆಸೇಜ್ ಕೊಡಿ ಅಂತ ಕೇಳ್ಕೊತೀನಿ ಎಲ್ಲ ಪೇರೆಂಟ್ಸ್ಗೆ. ನಿಮ್ಮ ಸಪೋರ್ಟ್ ತುಂಬ ಬೇಕು. So thanks.
ಎಲ್ರಿಗೂ ನಮಸ್ಕಾರ. genius mutta ಅನ್ನೋ ಸಿನಿಮಾ ಇವತ್ತಿನ ಕಾಲಘಟ್ಟದಲ್ಲಿ ನಾವೊಂದು ನಮ್ಮ ಮಕ್ಕಳಿಗೆ ಅದರ ಒಂದು ಒಳ್ಳೆ ಸಿನಿಮಾ ತೋರಿಸ್ಬೇಕು ಅಂತ ಹೇಳಿದ್ರೆ, ಒಳ್ಳೆ ಕನ್ನಡದ ಸಿನಿಮಾ ತೋರಿಸ್ಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಅಂತಾದ ಸಿನಿಮಾ ಯಾವುದೂ ಇಲ್ಲ. ಆ ನಿಟ್ಟಿನಲ್ಲಿ ಇವಾಗ ನಮ್ಮ ತಾಯಿ ನಾಗಿಣಿ ಭರಣ ಅವರು ಇವತ್ತು ಮೊದಲನೇ ಸಿನಿಮಾ genius mutta ಅನ್ನೋ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಲತಾ ಜಯಪ್ರಕಾಶ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಸಿನಿಮಾನ ನಾವು ಜನಕ್ಕೆ ಮುಟ್ಟಿಸ್ಬೇಕು, ಜನಕ್ಕೆ ಅನ್ನೋಕ್ಕಿಂತ ಮಕ್ಳಿಗೆ ಮುಟ್ಟಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಎಲ್ಲ ಮಕ್ಕಳನ್ನು ಒಂದು ಒಳ್ಳೆ ಶುದ್ಧ ಕನ್ನಡವಾದ ಸಿನಿಮಾ, ಮಕ್ಕಳ ಸಿನಿಮಾ ತೋರಿಸೋದಕ್ಕೆ ಅಂತ ಒಂದು ಒಂದು ಮುಂದೆ ಮುಂದೆ ಬಂದು ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾಗೆ ನಮ್ಮ ಸಪೋರ್ಟ್ ಇರಲಿ, ಎಲ್ಲರ ಸಪೋರ್ಟ್ ಇರಲಿ, ನಾವೆಲ್ಲ ಸೇರಿ ಒಂದು ಕನ್ನಡ ಸಿನಿಮಾನ ಗೆಲ್ಸೋಣ. Thank you.
ಇಡೀ ಕರ್ನಾಟಕದಲ್ಲಿ ಎಲ್ಲ ಜನತೆಗೆ ನಾನು ಏನು ಕೇಳ್ಕೊತೀನಿ ಅಂತಂದರೆ, ಒಳ್ಳೆ ಸಿನಿಮಾ ಬೆಳೆಸಿ ಉಳಿಸಿ. genius mutta ಒಬ್ಬ ಸೋಲಿಗರ ಹುಡುಗ ಯಾವ ರೀತಿ ಅವನು ಎಲ್ಲ ಪಾಸಿಟಿವಿಟೀಸ್ನ ತಗೊಂಡು ಈ ತನ್ನ ಎಲ್ಲ ತೊಂದರೆನ ಜಯಿಸ್ತಾ ಹೋಗ್ತಾನೆ ಅಂತ ಸಿನಿಮಾ ಇದೆ. ದಯವಿಟ್ಟು ನಾನು ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಈ ಸಿನಿಮಾ ತೋರಿಸ್ಬೇಕು. ಮತ್ತು ಎಲ್ಲ ವೈದ್ಯರು ಆ್ಯಕ್ಚುಲಿ ಈ ಸಿನಿಮಾನ ನೋಡಬೇಕು, ಯಾವ ರೀತಿ ಒಬ್ಬ ವೈದ್ಯ ಇರಬೇಕು. ನಾವು ವೈದ್ಯ ನಾರಾಯಣ ದೇವರೇ ಅಂತೀವಿ, ಕರಿತೀವಿ ವೈದ್ಯರನ್ನ. ಸೊ ಈ ಒಂದು ಮಾಡ್ರನ್ ಸಿಟಿಗೆ, ಮಾಡ್ರನ್ ಸೊಸೈಟಿಗೆ ಒಂದು ಮೆಸೇಜ್ ಓರಿಯೆಂಟೆಡ್ ಇರುವಂಥ ಸಿನಿಮಾ, ಒಂದು ಕಂಟೆಂಟ್ ಇರುವಂಥ ಸಿನಿಮಾ. ಮೊದಲನೇದಾಗಿ ನನ್ನ ಗುರುಗಳಾದಂತಹ ಡಾಕ್ಟರ್ ಟಿ ಎಸ್ ನಾಗಾಭರಣ ಹಾಗೂ ಡಾಕ್ಟರ್ ನಾಗಿಣಿ ಭರಣ ಅವರಿಗೆ ನಾನು ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಡೀ ಚಿತ್ರಕಥೆಯಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಮತ್ತು ಬರ ಬರಹಗಾರನಾಗಿ ಕೂಡ, ಮತ್ತು ಅಮ್ಮನ ಜೊತೆ ನಾನು ಅಸೋಸಿಯೇಟ್ ಆಗಿ ಡೈರೆಕ್ಟರ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ. ನಂಗೆ ತುಂಬ ಸಂತೋಷ ಇದೆ. ಈ ಸಿನಿಮಾ ಗೆಲ್ಲಬೇಕು, ಕನ್ನಡ ಸಿನಿಮಾ ಗೆಲ್ಲಬೇಕು. ಎಲ್ಲರೂ ಚಿತ್ರಮಂದಿರದಲ್ಲಿ ಬಂದು ಸಿನಿಮಾ ನೋಡಿ, ಎಸ್ಪೆಷಲಿ ಈ ಸಿನಿಮಾ ಅಂತೂ ನೋಡಲೇಬೇಕು. ಎಲ್ಲರಲ್ಲೂ ಕೇಳ್ಕೊತೀನಿ. ಜೈ ಕರ್ನಾಟಕ ಮಾತೆ.
ಬಾ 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 ಬಾ. ಎಲ್ಲರಿಗೂ ನಮಸ್ಕಾರ. ಒಂದು ಮ ಅದನ್ನು ಜನಗಳು ನೋಡಿಬಿಟ್ಟು ಖುಷಿ ಪಟ್ಟರೆ ಅದಕ್ಕಿಂತ ಹೆಚ್ಚು ಅವಾರ್ಡ್ ಇನ್ನೇನು ಇಲ್ಲ. ಆಲ್ರೆಡಿ ಎಲ್ಲ ಸ್ಕೂಲ್ಸ್ಗೂ ಹೋಗಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ವೆಂಕಟೇಶ್ವರದಲ್ಲಿ ಮೂರು ದಿವಸದಿಂದ ಎಂಟುನೂರು ಏಳ್ನೂರು ಜನ ನೋಡಿ ಖುಷಿ ಪಡಿತಿದ್ದಾರೆ. ಏನು ಕುಣಿತಾರೆ ಅವರು, ಮೇಡಮ್ಸ್ ಎಲ್ಲ ಶಿಲೆ ಹೊಡಿತಾರೆ. ಅದು ನೋಡೋದು ನಂಗೆ ಶಾಕ್ ಆಗ್ಬಿಡ್ತು, ಇದೇನಪ್ಪ ಅಂದ್ಬಿಟ್ಟು. ಆದ್ದರಿಂದ ಮಕ್ಕಳು ಅಲ್ಲಿ ಬನ್ನಿ, ನೀವು ವೆಂಕಟೇಶ್ವರಕ್ಕೆ ಬಂದುಬಿಟ್ಟು ಮಕ್ಳ ಹತ್ರ ಕೇಳ್ಕೊಳ್ಳಿ, ಬೊಂಬಾಟ್ ಅಂತ ಕಿರ್ಚಿ ಕುಣಿತಾ ಇರ್ತಾರೆ. ಸೊ ನಿಮ್ಮ ಸಹಕಾರದಿಂದ ಚಿತ್ರಮಂದಿರಕ್ಕೆ ಜನ ಬರೋಂಗಾಗಲಿ, ಎಲ್ಲರೂ ತುಂಬ ನಮಗೆ ಸಹಾಯ ಮಾಡಿದ್ದೀರಾ, ಒಳ್ಳೇದಾಗಲಿ. ಹಾಗೆ ಮಕ್ಳಿಗೂ ಎಲ್ಲ ತೋರ್ಸೋಂಗಾಗಲಿ ಅಂತ ಆಶೀರ್ವಾದ ಮಾಡಿ ಅಷ್ಟೆ.
ಮೇಡಮ್ ಈ ಕಡೆ ಬನ್ನಿ.
ನಮಸ್ಕಾರ ಎಲ್ರಿಗೂ. ಫಸ್ಟ್ ಡೇ ಶೋಲಿ ಸ್ವಲ್ಪ ಬೇಜಾರಾಗಿತ್ತು, ಯಾಕಂದರೆ ಮಕ್ಕಳ ಸಿನಿಮಾ ನೋಡಿದ್ರು ಬೆಳಗ್ಗೆ ಎಲ್ಲಾನು ದೊಡ್ಡವ್ರು ಯಾಕೋ ಬರ್ತಾನೆ ಇಲ್ವಲ್ಲ ಅಂತ.
ಈಗ ಒಂದು ಮೂರನೇ ದಿನ ಶೋ ಇವತ್ತು ಭಾರಿ ಖುಷಿ ಆಗ್ತಾ ಇದೆ. ಎಲ್ಲರೂ ಹುಡ್ಕೊಂಡು ಬಂದು ನಮ್ಮ ಸಿನಿಮಾ ನೋಡ್ತಾ ಇದ್ದಾರೆ. ಯಾಕಂದರೆ ಪ್ರಮೋಷನ್ ಆಗಿರಲಿಲ್ಲ. ಎಷ್ಟೋ ಜನ ಅದೇ ಕೇಳಿದ್ರು, ಪ್ರಮೋಷನ್ ಯಾಕೆ ನೀವು ಜಾಸ್ತಿ ಮಾಡಿಲ್ಲ ಅಂತ. ಯಾಕಂದ್ರೆ ನಮ್ಮದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಅಷ್ಟೊಂದು ಪ್ರಮೋಷನ್ ನಮಗೆ ಬೇಕಿಲ್ಲ ಅಂತ, ಯಾಕಂದ್ರೆ ಮಕ್ಕಳು ನೋಡಲಿ ಅನ್ನೋದಿತ್ತಲ್ಲ ಹಾಗಾಗಿ. ಆದರೆ ಇವಾಗ ನಮ್ಗೆ ಅನಿಸ್ತಾ ಇದೆ ಪ್ರಮೋಷನ್ ಎಷ್ಟು ಇಂಪಾರ್ಟೆಂಟ್ ಅಂತ.
ಇಲ್ಲ, ನಮ್ದು ಲೋ ಬಜೆಟ್ ಪಿಕ್ಚರು, ಅಷ್ಟೊಂದೆಲ್ಲ ಪ್ರಮೋಷನ್ ದುಡ್ಡು ಕೊಡೋಕ್ಕಾಗಲ್ಲ. ಕೊಟ್ಟಿದ್ದೀವಿ, ಸಾಕಷ್ಟು ಕೊಟ್ಟಿದ್ದೀವಿ, ಸಾಕು, ಜನ ಬರ್ಬೇಕಷ್ಟೆ.
ಸಿನಿಮಾ ಯಾವುದೇ ಆದ್ರೂ ನಟನೆ ಮತ್ತು ಎಲ್ಲನೂ ಪ್ಲಸ್ ಆಗತ್ತೆ. ಒಂದು ಕಂಟೆಂಟ್ ಏನಿದೆ ಮತ್ತು ಎಲ್ಲ ಮೆಸೇಜ್ ಇದೆಯಾ ಮಕ್ಕಳಿಗೆ, ಇದೆಲ್ಲಾನು ಪ್ಲಸ್ ಆಗತ್ತೆ. ಸೊ ಅದನ್ನು ಇವಾಗ ಆಡಿಯನ್ಸ್ ನೋಡಿ ಆ ರಿವ್ಯೂ ಕೊಡ್ತಾ ಇರೋದು ನೋಡಿ ನಮ್ಗೆ ಖುಷಿ ಆಗ್ತಿದೆ. ನೀವು ಅಷ್ಟೇ ಪ್ರಮೋಷನ್ ಮಾಡ್ಕೊಡ್ತಾನೆ ಇದ್ದೀರಾ. ಪಾಪ ನಮಗೆ ನಮಗೋಸ್ಕರ ಇಷ್ಟು ಅಲ್ಲಿ ಎಲ್ಲೆಲ್ಲೋ ಬ್ಯುಸಿ ಇದ್ರು ಕೂಡ ನಮಗೋಸ್ಕರ ಬಂದು ಹೆಲ್ಪ್ ಮಾಡ್ತಿದ್ದೀರಾ. Thank you so much. ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬಂದು ಸಿನಿಮಾ ನೋಡಿ. ನೀವು ಸಿನಿಮಾ ನೋಡೋದೇ ನಮ್ಮ ಸಕ್ಸಸ್ಸು. ನೀವು ನೋಡಿದ್ರಿ, ನೋಡ್ಬಿಟ್ಟು ಇಷ್ಟಪಟ್ರಿ, ಸಿನಿಮಾ ಕತೆ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಅಮ್ಮಂದು ಡೆಬ್ಯೂ ಡೈರೆಕ್ಷನು ಇದೆಲ್ಲ ತುಂಬ ಚೆನ್ನಾಗಿದೆ, ಮತ್ತು ನನ್ನ ಮಗ ಶ್ರೇಯಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಅಂತ ನೀವು ಹೇಳಿದ್ರೆ ಅದೇ ನನ್ನ ಸಕ್ಸಸ್ಸು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಗೆಲ್ಲಿಸಿ ನನ್ನ.
ಒಂದಿನ ಬನ್ನಿ, ಮಕ್ಕಳೆಲ್ಲ ನೋಡ್ತಾರಲ್ಲ ವೆಂಕಟೇಶ್ವರಕ್ಕೆ, ಚಂದ್ರೋದಯಕ್ಕೆ, ಆ ಖುಷಿನ ಜನಕ್ಕೆ ತೋರಿಸಿ. Okay, thank you.